ಹಾಯ್ ಕರ್ನಾಟಕ, ನಮಸ್ತೆ ಕರ್ನಾಟಕ. ನಾನು ಇವಾಗ ಹೇಳುತ್ತಿರುವ ಟಾಪಿಕ್ ಎಂದರೆ ಜೀವಜಲ. ಇದಕ್ಕೂ ಮುಂಚೆ ನಾನು ನಿಮಗೆ ನನ್ನ ಇಂಟ್ರಡಕ್ಷನ್ ಮಾಡ್ಕೊಳ್ತೀನಿ. ನನ್ನ ಹೆಸರು ಮಹಾಂತ ಗೌಡ. ನಾನು 5ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು GKHPS Hunasanahalli. ಕನ್ನಡದಲ್ಲಿ ಹೇಳಬೇಕಾದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸನಹಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಜೀವಜಲ. ಜೀವಜಲ ಎಂದರೆ ಕುಡಿಯುವ ನೀರಿನ ಅಂಶಗಳು. ಕಾವೇರಿ, ಈ ಕಾವೇರಿಯಲ್ಲಿ ಹೆಚ್ಚು ಕುಡಿಯುವ ಅಂಶಗಳಿವೆ. ಅದನ್ನು ನಾವು ಇವಾಗ ಗಣೇಶ, ಅದರಲ್ಲಿರೋ ಹೂವಾರ ಎಲ್ಲ ಊಟನೆಲ್ಲ ಬಿಟ್ಟು ಗಲೀಜು ಮಾಡ್ತಾ ಇದ್ದೀವಿ. ಇಲ್ಲಿ ಇದೆ ಎಲ್ಲ ಕೆರೆ, ನದಿ, ಬಾವಿ, ಸೇದೋ ಬಾವಿ, ಕೈ ಪಂಪ್, ಇವೆರಡು ಹಳೆ ಕಾಲದಲ್ಲಿ ಬಳಸುತ್ತಿದ್ದ ಸಾಧನಗಳು. ಈ ಮೂರು ಈಗ ನಡೆಯುತ್ತಿವೆ. ಕೃಷ್ಣರಾಜ ಸಾಗರ, ಈ ಕೃಷ್ಣರಾಜ ಸಾಗರಕ್ಕೆ ಕಟ್ಟಿರುವುದೇ KRS dam. ಇದು ರಾತ್ರಿ ಆದರೆ ಲೈಟ್ ಹಾಕಿದರೆ ಡ್ಯಾನ್ಸ್ ಮಾಡುತ್ತದೆ ಈ ಸಾಗರ. ಆದರೆ ಇದನ್ನೇ ಕೃಷ್ಣರಾಜ ಅಣೆಕಟ್ಟು ಅನ್ನೋದನ್ನೇ KRS dam ಅಂತಾರೆ. ಇದನ್ನ ಕಟ್ಟಿದವ್ರ ಹೆಸರು ಗೊತ್ತಾ? Sir M Visvesvaraya. ಧನ್ಯವಾದಗಳು.